ಇವತ್ತಿನ ಈ ವಿಡಿಯೋದಲ್ಲಿ ಆನ್ಲೈನಲ್ಲಿ ನೀವು ಯಾವ ರೀತಿಗೆ ಒಂದು hdfc ಬ್ಯಾಂಕಿನ ಒಂದು ಡೆಬಿಟ್ ಕಾರ್ಡನ್ನು ನೀವು ಅಪ್ಲೈ ಮಾಡಬೇಕಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನಿಮ್ಮದೇನಾದರೂ ಡೆಬಿಟ್ ಕಾರ್ಡ್ ಕಳೆದೋಗಿದ್ದರೆ ಅಥವಾ ನೀವೇನಾದರೂ ಬೇರೆ ವೇರಿಯಂಟ್ ಡೆಬಿಟ್ ಕಾರ್ಡ್ ಅಪ್ಲೈ ಮಾಡಬೇಕಂದ್ರೆ ನೀವು ಆನ್ಲೈನ್ ಮುಖಾಂತರ ಅಪ್ಲೈ ಮಾಡ್ಬೋದು. ನೀವೇನಾದರೂ existing H D F C customer ಆಗಿದ್ದರೆ ಆ್ಯಪನ್ನು ಅಂದರೆ ಮೊಬೈಲ್ ಬ್ಯಾಂಕಿಂಗ್ ಆ್ಯಪನ್ನು ಯಾವ ರೀತಿಯಾಗಿ ಇನ್ಸ್ಟಾಲ್ ಮಾಡೋದಂತ ನಿಮಗೆ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಆ ವಿಡಿಯೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ನೀವು ನೋಡ್ಬೋದು. ಮೊದಲನೇದಾಗಿ ನಾನು ಒಂದು ಡೆಬಿಟ್ ಕಾರ್ಡಿನ ಒಂದು ಫೀಚರ್ಸನ್ನು ಹೇಳಬೇಕಂದ್ರೆ, ನಂದು ಆಲ್ರೆಡಿ ಒಂದು ಮಿಲೇನಿಯಾ ಡೆಬಿಟ್ ಕಾರ್ಡ್ ಇತ್ತು, ಅದನ್ನು ಅನ್ಬಾಕ್ಸ್ ಮಾಡಿದ್ದೇನೆ. ರಿಲೇಟೆಡ್ ವೀಡಿಯೋಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಇಲ್ಲಿ ನೋಡ್ಬೋದು. ಇದು ಮಿಲೇನಿಯಾ ಡೆಬಿಟ್ ಕಾರ್ಡ್. ನೀವೇನಾದರೂ ಶಾಪಿಂಗು ಆನ್ಲೈನಲ್ಲಿ ಮಾಡ್ತಿದ್ರೆ ಈ debit card best. Five hundred plus G S T charges ಇದೆ. ನನಗೆ ಇದು five hundred plus G S T ಭಾಳ ಆಗಿದೆ, ಅದಕ್ಕಾಗಿ ನಾನು ಬೇರೆ ಡೆಬಿಟ್ ಕಾರ್ಡನ್ನು ಅಪ್ಲೈ ಮಾಡ್ತೇನೆ. ಮನಿ ಬ್ಯಾಕ್ ಡೆಬಿಟ್ ಕಾರ್ಡ್ ಇದನ್ನು ನೀವು ಬ್ಯಾಂಕ್ನಲ್ಲಿ ಅಪ್ಲೈ ಮಾಡೋಕ್ಕಾಗುತ್ತೆ, ಆನ್ಲೈನಲ್ಲಿ ಅಪ್ಲೈ ಮಾಡೋಕ್ಕಾಗಲ್ಲ. ಇವೆಲ್ಲ ಹೈಯರ್ ವೇರಿಯಂಟ್ ಡೆಬಿಟ್ ಕಾರ್ಡ್ ಆಗಿರುವಂಥದ್ದು. ಮತ್ತು ಹೈಯರ್ ವೇರಿಯಂಟ್ ಇನ್ನೊಂದು ಪ್ಲಾಟಿನಮ್ ಡೆಬಿಟ್ ಕಾರ್ಡ್ ಇದೆ ಅಲ್ಲ, ಕ್ಲಾಸಿಕ್ ಪ್ಲಾಟಿನಮ್, ಇದು seven fifty plus G S T ಇರುತ್ತೆ. ಇದರ daily limit one lakh A T ಎಮ್ನಿಂದ ನೀವು ತೆಗಿಬೋದು. ಇದು ಕೂಡ ತುಂಬಾ ಪ್ರೀಮಿಯಂ ಡೆಬಿಟ್ ಕಾರ್ಡ್ ಅಂತ ಹೇಳ್ಬೋದು. ಈಗ ನಾವು ಒಂದು ಬಿಸ್ನೆಸ್ ಡೆಬಿಟ್ ಕಾರ್ಡ್ ಅಂತ ಇದೆ, ಆ ಬಿಸ್ನೆಸ್ ಡೆಬಿಟ್ ಕಾರ್ಡನ್ನು ಆನ್ಲೈನಲ್ಲಿ ನೀವು ಹೇಗೆ ಅಪ್ಲೈ ಮಾಡ್ಬೋದು ಅಂತ ನಿಮಗೆ ತಿಳಿಸ್ಕೊಡ್ತೇನೆ. ಇದೆ ನೋಡಿ ಬಿಸ್ನೆಸ್ ಡೆಬಿಟ್ ಕಾರ್ಡ್, ಇದೇ ರೀತಿಯಾದ ಒಂದು ಡೆಬಿಟ್ ಕಾರ್ಡ್ ಇರುತ್ತೆ. ಇದು ಮೊದಲನೇದಾಗಿ two fifty rupees plus G S ಟಿಯನ್ನು two fifty plus G S T ಚಾರ್ಜಸನ್ನು ತೊಗೋತಾರೆ. ಇದನ್ನು ನಾನು ಅಪ್ಲೈ ಮಾಡ್ತೇನೆ. ಇದರ ಫೀಚರ್ಸನ್ನು ನಾನು ಮುಂದೆ ನೋಡೋದು ನಿಮಗೆ ತಿಳಿಸ್ಕೊಡ್ತೇನೆ. ಈಗ ಮೊಬೈಲ್ ಬ್ಯಾಂಕಿಂಗ್ ಆ್ಯಪ್ನಲ್ಲಿ ಹೋಗಿ ನಾವು ಹೇಗೆ ಅಪ್ಲೈ ಮಾಡೋದಂತ ನಿಮಗೆ ತಿಳಿಸ್ಕೊಡ್ತೇನೆ. ಈಗ ನಾನು ಮೊಬೈಲ್ ಬ್ಯಾಂಕಿಂಗ್ನಲ್ಲಿ ಬಂದಿದ್ದೇನೆ. ಇಲ್ಲಿ ಒಂದು ಫೋರ್ ಡಿಜಿಟ್ ಪಿನ್ ಅಥವಾ ಫಿಂಗರ್ ಪ್ರಿಂಟಿಂದ ನೀವು ಲಾಗಿನ್ ಆಗಿ, ಲಾಗಿನ್ ಮಾಡಿದ ನಂತರ ನೀವು ಇಲ್ಲಿ ಮೆನು ಅಂತ ಇದೆಯಲ್ಲ, ತ್ರೀ ಬಾರ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಪೇ ಅಂತ ಇದೆ ಅಲ್ಲ, ಆ ಪೇ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಕಾರ್ಡ್ಸ್ ಅಂತ ಇದೆಯಲ್ಲ, ಆ ಕಾರ್ಡ್ಸ್ ಮೇಲೆ ಕ್ಲಿಕ್ ಮಾಡಿ. ಯಾವಾಗ ನಿಮಗೆ ಕ್ಲಾಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಡೆಬ್ ಕ್ರೆಡಿಟ್ ಕಾರ್ಡ್ ಇದೆ, ಕ್ರೆಡಿಟ್ ಕಾರ್ಡ್ ಶೋ ಆಗುತ್ತೆ. ಇಲ್ಲಿ ಡೆಬಿಟ್ ಕಾರ್ಡ್ ಕೆಳಗಡೆ ನೋಡ್ತಾ ಇರ್ಬೋದು, ಆ ಕ್ರೆಡಿಟ್ ಡೆಬಿಟ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಒಂದು ಆ್ಯಕ್ಷನ್ಸ್ನಲ್ಲಿ ನಿಮಗೆ ಅಪ್ಗ್ರೇಡ್ ಡೆಬಿಟ್ ಕಾರ್ಡ್ ಅಂತ ಕಾಣಿಸ್ತಾ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ಬೋದು ನಮಗೆ ಇಲ್ಲಿ ಮೂರು ಹೊಸ ಡೆಬಿಟ್ ಕಾರ್ಡನ್ನು ಅಪ್ಲೈ ಮಾಡೋಕ್ಕೆ ಆಪ್ಷನ್ ಸಿಗ್ತಾ ಇದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಕೆಳಗಡೆ ನಿಮ್ಮ ಅಡ್ರೆಸ್ ಕೂಡ ಸೇವ್ ಇರುತ್ತೆ. ಅಡ್ರೆಸ್ಸನ್ನು ಹೇಗೆ ಚೇಂಜ್ ಮಾಡೋಂತ ಅದನ್ನು ಕೂಡ ವಿಡಿಯೋ ಮಾಡಿದ್ದೇನೆ ಆನ್ಲೈನಲ್ಲಿ. ಅದು ಕೂಡ ವಿಡಿಯೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ಪ್ಲೇಲಿಸ್ಟಲ್ಲಿ ನೀವು ನೋಡಿ ಚೆಕ್ ಮಾಡ್ಕೊಬೋದು. ನಂದು ಎಕ್ಸಿಸ್ಟಿಂಗ್ ಡೆಬಿಟ್ ಕಾರ್ಡು ಮಿಲೇನಿಯಾ card ಆಗಿರೋದ್ರಿಂದ ನಾನು ಈಗೊಂದು ಬಿಸ್ನೆಸ್ ಡೆಬಿಟ್ ಕಾರ್ಡನ್ನು ಅಪ್ಲೈ ಮಾಡ್ತೇನೆ. ನಿಮಗೆ ಯಾವ ಕಾರ್ಡ್ ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ.
ಇದು ನನಗೆ ಬೆಸ್ಟ್ ಅಂದರೆ ಟೂ ಫಿಫ್ಟಿ ರುಪೀಸ್ ಚಾರ್ಜಸಲ್ಲಿ ಒಂದು ಒಳ್ಳೆ ಬೆನಿಫಿಟ್ ಅಂದರೆ ಬೆನ್ ಬಿಸ್ನೆಸ್ ಡೆಬಿಟ್ ಕಾರ್ಡ್. ಅದನ್ನು ಸೆಲೆಕ್ಟ್ ಮಾಡಿ. ಇಲ್ಲಿ ಕೆಳಗಡೆ ಸ್ಕ್ರಾಲ್ ಡೌನ್ ಮಾಡಿ. ಕೆಳಗಡೆ ನಿಮ್ಮ ಮೇಲಿಂಗ್ ಅಡ್ರೆಸ್ ಕಾಣ್ತಾ ಇರುತ್ತೆ. ನಾನು ಸೆಕ್ಯೂರಿಟಿ ಪರ್ಪಸಾಗಿ ಹೈಡ್ ಮಾಡಿದ್ದೇನೆ. ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ನ ಆಕ್ಸೆಪ್ಟ್ ಮಾಡಿಕೊಂಡು ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ. ಮಾಡಿದ ನಂತರ ಇಲ್ಲಿ ನೋಡಿದ್ರೆ you have been successfully upgraded to a new debit card. ಒಂದು ಏಳು ದಿನಗಳ ಒಳಗಾಗಿ ನಿಮ್ಮ ಅಡ್ರೆಸ್ಗೆ ಏನಾದರೂ ಬ್ಲೂ ಡಾರ್ಟ್ ಸರ್ವಿಸ್ ಇದ್ದರೆ ಒಂದು ಬೇಗನೆ ಬರುತ್ತೆ ಅಂತಲೇ ಹೇಳ್ಬೋದು. ಇದೇ ರೀತಿಯಾದ ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ರಿಲೇಟೆಡ್ ವಿಡಿಯೋಸ್ಗಳಿಗಾಗಿ ನೀವೇನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಮತ್ತು ನಿಮ್ಗೆ ಏನಾದರೂ ಕ್ವೆರೀಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅಥವಾ ಎಲ್ಲ ಸೋಷಿಯಲ್ ಮೀಡಿಯಾಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.